ಮಹಿಳಾ ಅಧಿಕಾರಿಯ ಮೇಲೆ ಶಾಸಕರ ಪುತ್ರನ ದೌರ್ಜನ್ಯ ಖಂಡಿಸಿ ಫೆಬ್ರವರಿ ಹದಿನಾಲ್ಕರಂದು ಶುಕ್ರವಾರ ಭದ್ರಾವತಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಾರದಾ ಅಪ್ಪಾಜಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾವತಿಯಲ್ಲಿ ಶಾಸಕ ಸಂಗಮೇಶ್ ಮತ್ತು ಅವರ ಪುತ್ರರ ಆರ್ಭಟ ದೌರ್ಜನ್ಯ ಮಿತಿ ಮೀರಿದ ಅವರನ್ನ ತಡೆಯುವವರು ಯಾರೂ ಇಲ್ಲದಂತಾಗಿದೆ. ಇಡೀ ಭದ್ರಾವತಿಯಲ್ಲಿ ಗಾಂಜಾ, ಇಸ್ಪೀಟ್, ಅಕ್ರಮ ಮರಳು ದಂಧೆ, ಮೀಟರ್ ಬಡ್ಡಿ ದಂಧೆ, ಅಕ್ರಮ ನಾಟ ಸಾಗಾಣಿಕೆ ಸೇರಿದಂತೆ ಹಲವಾರು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿವೆ. ಈ ಎಲ್ಲ ಅಕ್ರಮಗಳು ಶಾಸಕರ ನೆರಳಿನಲ್ಲಿಯೇ ನಡೆಯುತ್ತಿವೆ ಎಂದು ಗಂಭೀರ ಆರೋಪ ಮಾಡಿದರು. ಇದಕ್ಕೆ ಸಾಕ್ಷಿ ಎಂಬಂತೆ ಅಕ್ರಮ ಮರಳು ಸಾಗಾಣಿಕೆ ಸಂಬಂಧಿಸಿದಂತೆ ಅದನ್ನು ತಡೆಯಲು ಬಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿಗೆ ಭದ್ರಾವತಿಯ ಶಾಸಕನ ಪುತ್ರ ಅವಾಚ್ಯವಾಗಿ ನಿಂದಿಸಿದ್ದಾರೆ, ಇನ್ನು ಬೆದರಿಕೆ ಹಾಕಿದ್ದಾರೆ. ಹೀಗಾದ್ರೆ ಅಧಿಕಾರಿಗಳು ಏನು ಮಾಡಲು ಸಾಧ್ಯ? ಮಹಿಳೆ ಎಂದು ನೋಡದೆ ಅಶ್ಲೀಲವಾಗಿ ಆತ ಮಾತನಾಡಿದ್ದಾನೆ. ಈ ಎಲ್ಲದರ ಹಿಂದೆ ಶಾಸಕರ ಕುಮ್ಮಕ್ಕು ಇದೆ. ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ಆಗಿದ್ದಾರೆ. ಯಾಕೆ ಹಾಗಾಗಿದ್ದಾರೆ ಅಂದರೆ ಇವತ್ತು ಎಮ್ ಎಲ್ ಎ ಮಕ್ಕಳು ಎಮ್ ಎಲ್ ಎ ಕೆಲಸ ಮಾಡ್ತಾ ಇಲ್ಲ. ನಾಮಕಾವಸ್ತಿಗೆ ಎಮ್ ಎಲ್ ಎ ಇದ್ದಾರೆ. ಎಮ್ ಎಲ್ ಎ ಗಿರಿ ಮಾಡ್ತಾ ಇರೋದು ಅವರಿಬ್ಬರು ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಮಾಡ್ತಾ ಇಲ್ಲ. ಅಧಿಕಾರಿಗಳೇ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ, ನಾವು ಯಾವ್ದಾರು ಒಂದು ಸಣ್ಣ ಕಂಪ್ಲೇಂಟ್ ತೊಗೊಂಡೋಗಿ ಅಧಿಕಾರಿಗಳ ಹತ್ರ ಹೋದರೆ, ನೀವು ಒಂದ್ಸಲಿ ಬಸವೇಶ್ವರನ್ ಮಾತಾಡ್ಸ್ಕೊಬರ್ರಿ, ಇಲ್ಲ ಎಮ್ ಎಲ್ ಎ ಅವ್ರ ಮನೆಗೆ ಹೋಗ್ಬರ್ರಿ, ಈ ಮಟ್ಟಕ್ಕೆ ಅಧಿಕಾರಿಗಳು ಮಾತಾಡ್ತಾರೆ. ಅಧಿಕಾರಿಗಳೇ ಈ ಮಟ್ಟಕ್ಕೆ ಮಾತಾಡಿದಾಗ ಭದ್ರಾವತಿ ಜನ ಎಲ್ಲಿಗೆ ಹೋಗ್ಬೇಕು, ಯಾರನ್ನು ಕೇಳಬೇಕು? ಒಂದು ಅವ್ಯಾಚ ಶಬ್ದಗಳಲ್ಲಿ ಹೆಣ್ಮಕ್ಳಿಗೆ ಬಳಸ್ತಾರೆ ಅನ್ನೋದಾದ್ರೆ, ಇವತ್ತು ನಮ್ಮನೆ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರಲ್ಲಿ ಅವರ ಹೆಂಡತಿರಿಗೆ ಮಾತಾಡಿದ್ರೆ ಯಾರು ಕೇಳೋ ಮಟ್ಟದಲ್ಲಿ ಇವತ್ತಿಲ್ಲ. ಅವ್ರಿಗೂ ಗೌರವ ಕೊಟ್ಟು ಗೌರವ ತಗೊಳ್ಳೇಬೇಕೇ ವಿನ ಹೆಣ್ಮಕ್ಳಲ್ಲಿ ಇವತ್ತು ಆ ಮದ ಬಳಸ್ತಾರೆ ಅನ್ನೋದಾದ್ರೆ, ಆ ದಿಟ್ಟ ಹೆಣ್ಮಕ್ಳು ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಸರಿಯಾಗಿ ಮಾತಾಡಪ್ಪ ಅಂತ ಹೇಳ್ತಾರೆ ಗಟ್ಟಿತನದಲ್ಲಿ ಅನ್ನೋದಾದ್ರೆ, ಅವರು ಎಷ್ಟು ಧೈರ್ಯವಾಗಿ ಹೇಳಿರ್ಬೋದು ಅಧಿಕಾರಿಗಳು. ಅವರಲ್ಲಿ ಯಾವುದೇ ಥರದ ಲೋಪ ಇದ್ರೆ ಆ ಮಾತನ್ನು ಹೇಳಕ್ ಬರ್ತಿತ್ತ? ಹೌದಲ್ವಾ? ಇವತ್ತು ಹೆಣ್ಮಕ್ಳಿಗೆ ಎಷ್ಟೊಂದು ಅನ್ಯಾಯ ಆಗ್ತದೆ. ಒಬ್ಬ ಮಹಿಳಾ ಅಧಿಕಾರಿ ಬರ್ದಂದೆ ಇದ್ರೆ ಯಾವ ಅಧಿಕಾರನೂ ಇಲ್ಲಿ ಮಾಡೋಕ್ಕೆ ಆಗಲ್ವಾ? ಹಾಗಾದ್ರೆ ಮುಂದಿನ ದಿನದಲ್ಲಿ ಏನಾಗ್ಬೋದು ಇದು? ಇದೇನು ಬಿ ಆರ್ ರಾಜಕೀಯನ? ಎಮ್ ಎಲ್ ಎ ಆದ್ರೂ ಎಮ್ ಎಲ್ ಎ ಕೆಲಸ ಮಾಡ್ಬೇಕು ವಿನ ಭದ್ರಾವತಿ ಎಮ್ ಎಲ್ ಎ ಎಲ್ಲಿದ್ದಾರೆ? ಯಾವುದೇ ಕೆಲಸ ಮಾಡ್ಬೇಕಾದ್ರು ಎಮ್ ಎಲ್ ಎ ಪ್ರೋಟೋಕಾಲ್ ಅಂತಾರೆ. ಎಮ್ ಎಲ್ ಎ ಪ್ರೋಟೋಕಾಲ್ ಭದ್ರಾವತಿಲಿ ಸತ್ತೋಗಿದೆ. ಯಾವುದೇ ಒಂದು ಗುದ್ಲಿ ಪೂಜೆ ಮಾಡಲಿ, ಮತ್ತೊಂದು ಮಾಡಲಿ, ಎಮ್ ಎಲ್ ಎ ಮಕ್ಕಳು ಇಲ್ಲ ಎಮ್ ಎಲ್ ಎ ತಮ್ಮದಿರೋ ಅಣ್ಣದಿರೋ ಬಂದು ಮಾಡ್ತಾರೆ ಬಿಟ್ರೆ ಎಮ್ ಎಲ್ ಎ ಇವತ್ತಿನವರೆಗೂ ಭದ್ರಾವತಿಲಿ ಕಾಣಿಸ್ಕೊಂಡೇ ಇಲ್ಲ. ಗೆದ್ದು ಎರಡು ವರ್ಷ ಆಗಿದೆ. ಎರಡು ವರ್ಷ ಆದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಎಮ್ ಎಲ್ ಎ ಮಕ್ಕಳು ಅಸೆಂಬ್ಲಿಗೆ ಹೋಗಿ ಮಾಡ್ಬೋದಲ್ವಾ? ಇಲ್ಲಿ ಮಾಡೋದನ್ನ ಭದ್ರಾವತಿಲಿ ಮಾಡೋದನ್ನ ಆಗತ್ತ? ಅಸೆಂಬ್ಲಿಗೆ ಹೋಗಕ್ಕೆ ಅವ್ರಿಗೆ ಚುನಾಯಿತ ಪ್ರತಿನಿಧಿ ಯಾರು? ಚುನಾಯಿತ ಪ್ರತಿನಿಧಿ ಕೆಲಸ ಮಾಡ್ಬೇಕಾ, ಮಕ್ಕಳು ಕೆಲಸ ಮಾಡ್ಬೇಕಾ?
ಮಾತೆತ್ತಿದ್ರೆ ನಾವೆಲ್ಲರೂ ಬಡವ್ರ ಕೆಲಸ ಮಾಡ್ತೀವಿ, ಬಡವ್ರ ಕೆಲಸ ಮಾಡ್ತೀವಿ ಅಂತೇಳಿ ಟಿವಿ ಮಾಧ್ಯಮದಲ್ಲಿ ನಿನ್ನೆ ನನ್ನ ಮಕ್ಕಳು ನಮ್ಮ ಅಣ್ಣ ತಮ್ಮಂದಿರೆಲ್ಲ ಮಾಡ್ತಾರೆ ಅಂತ ನಿಮಗೆ ಗಮನಕ್ಕೆ ಬಂದಿರ್ಬೋದು, ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಕೆಲಸ ಮಾಡ್ತಾ ಇದ್ದಾರೆ ಬಡವರಿಗೆ? ಎಲ್ಲ ಅಧಿಕಾರಿಗಳು ಮನೇಲಿ ಕರ್ಸ್ಕೊಂಡು ನೀವು ಕೆಲಸ ಮಾಡಿಸೋದಾದ್ರೆ ಆಫೀಸ್ಗಳು ಯಾಕೆ ಬೇಕು? ಅಧಿಕಾರಿಗಳನ್ನು ರಾಜೀನಾಮೆ ಕೊಟ್ಟು ಅದಕ್ಕೆ ರಾಜಕೀಯಕ್ಕೆ ನಿಲ್ಬೋದಲ್ವಾ? ಅಧಿಕಾರಿಗಳು ಬರೀ ಅವ್ರ ಮನೆ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಅವರು ನಾಳೆ ರಾಜೀನಾಮೆ ಕೊಟ್ಟು ಕೆಲ್ಸಕ್ಕೆ ಬರ್ಬೋದಲ್ವಾ? ಅವ್ರಿಗೆ ಯಾಕೆ ಗೌರ್ಮೆಂಟ್ ಸಂಬಳ ಬೇಕು? ಬಿಟ್ರೆ ಬೇರೆ ಕೆಲಸಗಳನ್ನ ಇವತ್ತಿನವರೆಗೂ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ಯಾಕೆ ಅವರ ಮನೆ ಅಷ್ಟೇ ಕೆಲಸ ಮಾಡೋಕೆ ಸೀಮಿತ ಇದೆಯಾ? ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕೂತಿದ್ದಾರೆ ಅಂತ ನನ್ನ ಪ್ರಶ್ನೆ. ಹಿಂದೆ ಅಧಿಕಾರಿಗಳು ಇರ್ತಿದ್ರು, ಬ್ಯಾಲೆನ್ಸ್ ಮಾಡ್ಕೊಂಡೋಗಿ ಎಲ್ಲಾ ಪಕ್ಷದವ್ರಿಗೂ ಏನೇನ್ ಕೆಲಸ ಮಾಡ್ಬೇಕು ಅದ್ ಮಾಡ್ತಿದ್ರು. ಏನ್ ಚುನಾಯಿತ
ಈ ನೋವನ್ನು ಅನುಭವಿಸಿದ್ದಾರೆ. ನಾನು ಇವತ್ತು ಜಾತ್ಯತೀತ ಜನತಾದಳ ಬಹಳ ಉಗ್ರವಾಗಿ ಖಂಡಿಸ್ತೀವಿ. ಇದು ಯಾರೂ ಮಾಡುವಂತಹ ಕೆಲಸ ಅಲ್ಲ. ಅದರಲ್ಲೂ ವಿಶೇಷವಾಗಿ ಶಾಸಕರಂತಂದ್ರೆ ಅವ್ರ ಮೇಲೆ ಬಹಳವಾದ ಪಕ್ಷಾತೀತವಾಗಿ ನಾಗರಿಕರು ಅವರ ಮೇಲೆ ಭರವಸೆಯನ್ನು ಇಟ್ಕೊಂಡಿರ್ತಾರೆ. ಚುನಾವಣೆ ಆಗೋ ತನಕ ಪಕ್ಷ, ಚುನಾವಣೆ ಆದ್ಮೇಲೆ ಪ್ರತಿಯೊಬ್ಬರಿಗೂ ಶಾಸಕರು. ಆದ್ರೆ ಅದರ ವಿರುದ್ಧವಾಗಿ ನಡೀತಾ ಇರುವಂತಹ ವಾತಾವರಣವನ್ನ ನಾವೆಲ್ಲರೂ ಕೂಡ ಭದ್ರಾವತಿಯಲ್ಲಿ ನೋಡ್ತಾ ಇದೀವಿ. ಇವತ್ತು ತುಂಬಾ ಚೆನ್ನಾಗಿ ಹೇಳಿದ್ರು ಒಬ್ರು ಅಧಿಕಾರಿಗಳು, ನಾಗರಿಕರಲ್ಲಿ ಮಾತಾಡ್ತಾ ಇರೋ ಮಾತು ಇಷ್ಟು ಮಾಡಿದ್ರು ಅವ್ರ ಮೇಲೆ ವಿರುದ್ಧ ಪೊಲೀಸರು ಏನೋ ಮಾಡ್ತಾ ಇಲ್ಲ ಅನ್ನೋ ಒಂದು ಸಂದೇಶ ರವಾನೆ ಆಗ್ತಾ ಇರೋದು ಇಡೀ ಪೊಲೀಸ್ ಇಲಾಖೆಗೆ ತಲೆ ತಗ್ಸ್ಬೇಕಾಗ್ತದೆ. ಕಾನೂನು ಎಲ್ಲ ಒಂದ್ ಕಡೆ ಇದೆ, ನಿಜ ಇದೆ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಾರ ಅವ್ರ ಮೇಲೆ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಇದೇ ಪೊಲೀಸ್ ಎಷ್ಟೋ ಪ್ರಕರಣಗಳಲ್ಲಿ ಕಂಪ್ಲೇಂಟ್ ಇಲ್ಲದೆ.